ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು ಸ್ಪೆಷಲ್ ಪೆಪ್ಪರ್ ಚಿಕನ್ ಮಾಡ್ತಾ ಇದ್ದೇನೆ. ಇದರ ರುಚಿಯಂತೂ ಸೂಪರಾಗಿದೆ. ತಿಂತಾ ಇದ್ದರೆ ತಿನ್ನಬೇಕಂತಲೇ ಅನಿಸ್ತದೆ, ಅಷ್ಟು ಟೇಸ್ಟಾಗಿರುವ ಪೆಪ್ಪರ್ ಚಿಕನ್ ಮಾಡ್ತಾ ಇದ್ದೇನೆ. ಹೇಗೆ ಮಾಡ್ತೇನೆ ಅಂತ ನೀವೇ ನೋಡಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡಿ, ನಾನು ಇಷ್ಟೇ ಬಗೆ ತೊಗೊಂಡಿದ್ದೇನೆ. ಈರುಳ್ಳಿ, ಶುಂಠಿ, ಹಸಿಮೆಣಸು ಮತ್ತು ಪೆಪ್ಪರ್ ಅದೆಲ್ಲ ತೊಗೊಂಡಿದ್ದೇನೆ ನೋಡಿ. ಈಗ ಒಂದು ಪ್ಯಾನ್ ತೊಗೊಂಡಿದ್ದೇನೆ. ಅದಕ್ಕೆ ಈಗ ಕೊತ್ತಂಬರಿ ಒಂದು ಎರಡು ಚಮಚ, ಜೀರಿಗೆ ಒಂದು ಎರಡು ಚಮಚ, ಪೆಪ್ಪರ್ ಎರಡು ಚಮಚ, ಪೆಪ್ಪರ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೇನೆ. ಮತ್ತು ಬಡೆ ಸೊಪ್ಪು ಅಂದರೆ ಸೋಂಪು ಒಂದು ಒಂದು ಚಮಚದಷ್ಟು. ಇದನ್ನು ನಾನೀಗ ಡ್ರೈ ಫ್ರೈ ಮಾಡ್ತೇನೆ, ಎಣ್ಣೆ ಹಾಕದೆ ಒಂದು ಎರಡು ನಿಮಿಷದಷ್ಟು ಫ್ರೈ ಮಾಡ್ತೇನೆ. ತುಂಬ ಒಳ್ಳೆಯದಾಗ್ತದೆ ಹೀಗೆ ಮಾಡಿದರೆ. ನೀವು ಸಹ ಟ್ರೈ ಮಾಡಿ ನೋಡಿ, ನಿಮಗೆ ಎಷ್ಟು ಚೆನ್ನಾಗಾಗ್ತದೆ ಅಂತ ನಿಮಗೆ ಗೊತ್ತಾಗ್ತದೆ. ನೋಡಿ, ಇದನ್ನೀಗ ಡ್ರೈ ಫ್ರೈ ಮಾಡಿದೆ ಅಲ್ಲ, ಒಂದೆರಡು ನಿಮಿಷ ಮಾಡ್ದನ್ನು ಆರ್ ಆರಲಿಕ್ಕೆ ಇಡ್ತೇನೆ ತೆಗೆದು. ನಂತರ ನೋಡಿ, ಕರಿಬೇವು ಸೊಪ್ಪು, ಎರಡು ಈರುಳ್ಳಿ, ಒಂದು ಐದು ಎಂಟು ಎಸಳು ಶ್ ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ಒಂದು ಎರಡು ಅಷ್ಟು ಹಸಿಮೆಣಸು ತೊಗೊಂಡಿದ್ದೇನೆ. ಒಂದು ಪ್ಯಾನಿಗೀಗ ಎರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಮತ್ತೀಗ ಕರಿ ಲೀವ್ಸ್ ಹಾಕ್ತೇನೆ. ಮತ್ತು ಈಗ ಈರುಳ್ಳಿ, ಹಸಿಮೆಣಸು, ಶುಂಠಿ ಅದೆಲ್ಲ ಇದೆಲ್ಲ ಅದನ್ನು ಹಾಕಿ ಫ್ರೈ ಮಾಡ್ತೇನೆ. ಇದು ಸ್ವಲ್ಪ ಇದರದ್ದು ಹಸಿ ವಾಸನೆ ಹೋಗಲಿ, ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಮಾಡ್ತೇನೆ. ತುಂಬ ಒಳ್ಳೆಯದಾಗ್ತದೆ ಹೀಗೆ ಮಾಡೋದ್ರಿಂದ. ಪೆಪ್ಪರ್ ಚಿಕನ್ ಮಾಡುವಾಗ ಈ ಥರ ಎಲ್ಲ ಮಾಡಿದರೆ ತುಂಬ ಟೇಸ್ಟ್ ಸಹ ಬರ್ತದೆ. ನೋಡಿ, ನಾನೀಗ ಇದನ್ನು ಫ್ರೈ ಮಾಡ್ತೇನಲ್ಲ, ಇದನ್ನು ನಾನು ಪೇಸ್ಟ್ ಮಾ ರೂಪದಲ್ಲಿ ಮಾಡಿ ತೆಗೆದಿಡ್ತೇನೆ ಮತ್ತೆ ಆರಿದ ನಂತರ. ನೋಡಿ, ಇದೀಗ ಆಯಿತು, ಈಗ ತೆಗೆದಿಡ್ತೇನೆ. ನೋಡಿ, ಅದನ್ನು ನಾನು ಇದು ಮಾಡಿದ್ದೇನಲ್ಲ, ಹುಡಿ ಮಾಡಿಟ್ಟಿದ್ದೇನೆ. ನೋಡಿ, ಈಗ ಒಂದು ಐನೂರು ಗ್ರಾಮಷ್ಟು ಚಿಕನ್ ತೊಗೊಂಡಿದ್ದೇನೆ. ನಾನು ಸ್ವಲ್ಪ ಚಿಕನ್ ತೊಗೊಂಡಿದ್ದೇನೆ. ನೋಡಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣಸು ಅದೆಲ್ಲ ಇದೆಲ್ಲ ಅದನ್ನು ಪೇಸ್ಟ್ ಮಾಡಿ ಒಂದು ಬೌಲಲ್ಲಿ ಹಾಕಿದ್ದೇನೆ. ಈಗ ಚಿಕನ್ ಇದೆಲ್ಲ, ಚಿಕನನ್ನು ನಾನು ಅದಕ್ಕೆ ಹಾಕ್ತೇನೆ. ಇದನ್ನು ನಾನೀಗ ಮಿಕ್ಸ್ ಮಾಡಿ ಇಡ್ತೇನೆ. ನೋಡಿ, ಮಿಕ್ಸ್ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಮತ್ತು ಪೆಪ್ಪರ್, ಕೊತ್ತಂಬರಿ, ಜೀರಿಗೆ ಉಂಟಲ್ಲ, ಅದನ್ನೆಲ್ಲ ನಾನು ಹುಡಿ ಮಾಡಿ ಇಟ್ಕೊಂಡಿದ್ದೇನೆ, ನೀರು ಹಾಕದೆ, ಅದು ಇರಲಿ ಹಾಗೆಯೇ. ಈ ಪೇಸ್ಟಿನ ಜೊತೆ ನಾನು ಚಿಕನನ್ನು ಡಿಪ್ ಮಾಡಿ ಇಡ್ತೇನೆ. ಬೆರೆಸಿ ಒಂದು ಒಂದು ಗಂಟೆ ತನಕ ಇಡ್ತೇನೆ. ನೋಡಿ, ತುಂಬ ರುಚಿಯಾಗ್ತದೆ ಹೀಗೆ ಪೆಪ್ಪರ್ ಚಿಕನ್ ಮಾಡೋದ್ರಿಂದ. ನೀವು ಸಹ ಒಮ್ಮೆ ಮಾಡಿ ನೋಡಿ, ಇನ್ನೊಮ್ಮೆ ಮಾಡಿ ಮಾಡುವ ಮಾಡುವ ಅಂತಲೇ ಆಗ್ತದೆ, ಹಾಗೆ ಆಗ್ತದೆ. ನೋಡಿ, ಇದನ್ನು ನಾನೀಗ ಬೆರೆಸಿ ಒಂದು ಒಂದು ಗಂಟೆ ತನಕ ಇಡ್ತೇನೆ. ನೋಡಿ, ಒಂದು ಗಂಟೆ ನಂತರ ಈಗ ನಾನು ಅದೇ ಪ್ಯಾನ್ ತೆಗೊಂಡು ಅದಕ್ಕೆ ಎಣ್ಣೆ ಎಂತ ಹಾಕುವುದಿಲ್ಲ, ಈಗ ಈರುಳ್ಳಿ ಅದೆಲ್ಲ ಎಂತ ಹಾಕುವುದಿಲ್ಲ. ನಾನು ಮಿಕ್ಸ್ ಮಾಡಿಟ್ಟಿದ್ದೇನಲ್ಲ ಚಿಕನ್, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣಸು, ಶುಂಠಿ ಪೇಸ್ಟಲ್ಲಿ, ಅದನ್ನೇ ಈಗ ಹಾಕ್ತೇನೆ ನೋಡಿ. ಎಕ್ಸ್ಟ್ರಾ ಎಂತ ಹಾಕಲಿಲ್ಲ, ಆ ಮಿಕ್ಸ್ ಮಾಡಿದ ಚಿಕನ್ನು ಇದೆಯಲ್ಲ ಅದನ್ನೇ ಹಾಕ್ತೇನೆ. ಈಗನೇ ನಾನು ನೀರು ಹಾಕುವುದಿಲ್ಲ, ಸ್ವಲ್ಪ ಎಣ್ಣೆ ಅದರಲ್ಲೇ ಇದು ಫ್ರೈ ಆಗಲಿ ಒಂದು ಎರಡು ನಿಮಿಷ. ಹೀಗೆ ಒಮ್ಮೆ ಪೆಪ್ಪರ್ ಚಿಕನ್ ಮಾಡಿ ನೋಡಿ, ಸೂಪರ್ ಟೇಸ್ಟ್ ಆಗ್ತದೆ, ತುಂಬ ರುಚಿ ಕೂಡ ಆಗ್ತದೆ. ನೋಡಿ, ಅದು ತಳ ಹಿಡಿತದಂತ ನಾನು ಸೌಟಲ್ಲಿ ಇದು ಮಾಡ್ತಾ ಇದ್ದೇನೆ. ಪೆಪ್ಪರ್ ಚಿಕನ್ ನೋಡುವಾಗನೇ ತಿನ್ನುವಂತಾಗ್ತದೆ, ಹಾಗಿರ್ತದೆ ನೋಡಿ. ಒಂದು ಒಂದು ಚಮಚದಷ್ಟು ಅರಶಿನ ಹುಡಿ ಹಾಕ್ತೆ. ಚಿಕನ್ಗೆ ಅರಶಿನ ಹುಡಿ ಹಾಕಲೇಬೇಕು, ಇಲ್ಲಾಂದರೆ ಸ್ಮೆಲ್ ಬರ್ತದಲ್ಲ, ಒಳ್ಳೆಯದಾಗೋದಿಲ್ಲ. ಮತ್ತು ನೋಡಿ, ಈಗ ಅದರಲ್ಲೇ ಅದು ನೀರು ಬಿಡ್ತದೆ. ನಾನು ಒಂದು ಗ್ಲಾಸ್ನಷ್ಟು ನೀರು ಹಾಕ್ತೇನೆ, ಯಾಕೆಂದರೆ ಇದರಲ್ಲಿ ಇಲ್ಲದ್ರೆ ಅದು ತಳ ಹಿಡಿತದೆ ಅಂತ ನೋಡಿ. ಒಂದು ಗ್ಲಾಸ್ನಷ್ಟು ನೀರು ಹಾಕಿದೆ. ಸ್ವಲ್ಪ ಬೇಯಬೇಕಲ್ಲ ಚಿಕನ್, ಇಲ್ಲಾಂದರೆ ಒಳ್ಳೆಯದಾಗೋದಿಲ್ಲ. ಪೆಪ್ಪರ್ ಚಿಕನ್ ಅಂತೂ ತುಂಬ ಟೇಸ್ಟಾಗಿ ಬರ್ತದೆ. ಈಗ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹತ್ತು ಹದಿನೈದು ನಿಮಿಷ ಇರಲಿ, ಚಿಕನ್ ಬೇಯಬೇಕಲ್ಲ. ನೋಡಿ, ಈಗ ಹದಿನೈದು ನಿಮಿಷ ನಂತರ ತೆಗಿತೇನೆ. ನೋಡಿ, ಚೆನ್ನಾಗಿ ಕುದಿ ಬರಲಿ. ಚಿಕನ್ ತುಂಬ ಒಳ್ಳೆಯಾಗಿ ರೀತಿಯಲ್ಲಿ ಬೇಯಬೇಕು, ಇಲ್ಲಾಂದರೆ ಅದು ಒಳ್ಳೆಯದಾಗೋದಿಲ್ಲ. ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ನೋಡಿ. ಈಗ ಹುಡಿ ಮಾಡಿಟ್ಟಿದ್ದ ಪೆಪ್ಪರ್, ಕೊತ್ತಂಬರಿ, ಸೋಂಪು, ಜೀರಿಗೆದು ಹುಡಿ ಉಂಟಲ್ಲ, ಅದು ಹಾಕ್ತಾ ಇದ್ದೇನೆ. ನಾನು ಎಷ್ಟು ಬೇಕಷ್ಟೇ ಮಾಡಿಟ್ಟಿದ್ದೇನೆ, ಅಷ್ಟೇ ಹಾಕಿದೆ. ನೋಡಿ, ಈಗ ಹುಡಿ ಹಾಕಿದ ಮೇಲೆ ಅದರಲ್ಲೇ ಬೇಯಲಿ, ಅದು ತುಂಬ ಟೇಸ್ಟ್ ಬರ್ತದೆ ಹೀಗೆ ಮಾಡೋದ್ರಿಂದ. ಚೆನ್ನಾಗಿ ಕುದಿ ಬರಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ, ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ. ನೋಡಿ, ಪೆಪ್ಪರ್ ಚಿಕನ್ ಎಷ್ಟು ಒಳ್ಳೆ ರೀತಿಯಲ್ಲಿ ಆಗಿದೆ ಅಂತ ನೋಡಿ. ಗ್ರೇವಿ ರೀತಿಯಲ್ಲೇ ಆಗಿದೆ. ನೀವು ಸುಕ್ಕ ಕೂಡ ಮಾಡ್ಬೋದು, ಡ್ರೈ ರೀತಿ. ನೋಡಿ, ಹೀಗೆ ಸಹ ಮಾಡ್ಬೋದು. ಪೆಪ್ಪರ್ ಚಿಕನ್ ಅಂತೂ ತುಂಬ ಟೇಸ್ಟ್ ಆಗ್ತದೆ. ಇದು ಪರೋಟಾಗೆ ಸಹ ತಿನ್ಬೋದು, ಇಲ್ಲಾಂದರೆ ನಾವು ರೈಸ್ ಜೊತೆ ಸಹ ತಿನ್ಬೋದು, ಒಳ್ಳೆಯದಾಗ್ತದೆ ಸೈಡ್ ಡಿಶ್ ಆಗಿ. ತುಂಬ ಚೆನ್ನಾಗಾಗ್ತದೆ ಹೀಗೆ ಮಾಡೋದ್ರಿಂದ ಪೆಪ್ಪರ್ ಚಿಕನ್. ನೋಡಿ, ಎಷ್ಟು ಒಳ್ಳೆ ರೀತಿಯಲ್ಲಿ ಬಂದಿದೆ ಅಂತ ನೋಡಿ. ತುಂಬ ಟೇಸ್ಟ್ ಸಹ ಇದೆ.
ನಿಮಗೆ ನಂದು ಪೆಪ್ಪರ್ ಚಿಕನ್ ಇಷ್ಟ ಆದರೆ ಈ ರೀತಿ ಒಮ್ಮೆ ಮಾಡಿ ನೋಡಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿ ಲಾಸ್ಟಿಗೆ ಸರ್ವ್ ಮಾಡಿದ್ದೇನೆ. ಪೆಪ್ಪರ್ ಚಿಕನ್ ರೆಡಿ ಇದೆ. ಸ್ಪೆಷಲ್ ಪೆಪ್ಪರ್ ಚಿಕನ್ ರೆಡಿ ಇದೆ. ತುಂಬ ರುಚಿಯಾಗಿ ಇದೆ, ತುಂಬ ಟೇಸ್ಟ್ ಇದೆ. ನಿಮಗೆ ನಂದು ಪೆಪ್ಪರ್ ಚಿಕನ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.